ಗಳನ್ನ
ಕಾನ್ಫಿಡೆಂಟ್ ಗ್ರೂಪ್ ಅಂದರೆ ಬಿಗ್ ಬಾಸ್ನ ಶೋ ನಡೆಸ್ಕೊಳ್ತಾರಲ್ಲ, ಇವರು ಇವತ್ತು ಆತ್ಮಹತ್ಯೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಲೀಗಲ್ ಆ ಟೀಮನ್ನ ಮಾಡಿಕೊಂಡು ಕಾರ್ಯತಂತ್ರರು ನಾನು ಕಂಪನಿಯ ಆಗಿ ಇದ್ದೇನೆ.
ಇದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ಈಗಷ್ಟೇ ಹೊರಬರಬೇಕು.
ಇವತ್ತು ನಾನು
ಅದಕ್ಕೆ ಸಂಬಂಧಪಟ್ಟಂತೆ ಅವರ ಸಹೋದ್ಯೋಗಿಗಳು ಅಂದರೆ ಪ್ರಪ ಪಟಾಪಟ್ ಪ್ರಕಾಶ್ ಕಾನ್ಫಿಡೆಂಟ್ ಕಾನೂನು ಸಲಹೆಗಾರ ಮಾತಾಡ್ತಾ ಇದ್ದಾರೆ, ಕೇಳಿ ನೋಡಿ.
ಕಾರ್ಯದಲ್ಲಿದ್ದಾಗ ನನಗೆ ಈ ಸಂದರ್ಭದಲ್ಲಿ ಅತ್ಯಂತ ದಿಗ್ಭ್ರಾಂತಿ ಇದೆ. ತುಂಬಾ ಆಳಗಾರ, ಅನೇಕ ಜನರಿಗೆ ಆಶ್ರಯನ ಕೊಟ್ಟು ಅನೇಕ ಕಷ್ಟ ಕಾರ್ಪಣ್ಯಗಳಲ್ಲಿ ಅವರು ಭಾಗಿಯಾಗಿದ್ದರು.
ಇವರು ಭಾಳಷ್ಟು ಒಳ್ಳೆಯದನ್ನು ಮಾಡಿದ್ದಾರೆ ಸಾರ್ವಜನಿಕರ ಜೀವನದಲ್ಲಿ. ಇಷ್ಟೆಲ್ಲ ಒಳ್ಳೇದು ಮಾಡಿದರು, ಯಾಕೆ ಈ ಥರ ಮಾಡಿಕೊಂಡ್ರು ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ.
ಕಾನ್ಫಿಡೆನ್ಸ್ ಲೀಗಲ್ ಅವರು ಅಂತಂದ್ರೆ ಆ ಪ್ಯಾಂಡಮಿಕ್ ಸ್ಟೇಜ್ನಲ್ಲೂ ಕೂಡ ಮನುಷ್ಯ ಮನುಷ್ಯನನ್ನ ಬದುಕೊಡೋ ಕಾರಣಕ್ಕೋಸ್ಕರ ಆರ್ಥಿಕ ಸಂಕಷ್ಟದಲ್ಲೂ ಕೂಡ ತನ್ನ ಸಿಬ್ಬಂದಿ ವರ್ಗಕ್ಕೆ ಯಾವತ್ತೂ ಕೂಡ ಅವರು ಸಂಬಳಗಳನ್ನ ಕೊಡದೇ ಇರ್ತಾ ಇರಲಿಲ್ಲ.
ಇವರು ಸಡನ್ನಾಗಿ ಶೂಟ್ ಮಾಡ್ಕೊಂಡಿದ್ದಾರೋ ಅಥವಾ ಬೇರೆ ಏನೇನಾರು ಆಗಿದೆಯಾ, ಹೆಚ್ಚಿನ ಒಂದು ತನಿಖೆ ಅತ್ಯಗತ್ಯ ಅಂದ್ಬಿಟ್ಟು ನಾವು ಇಲ್ಲಿ ಹೇಳಬೇಕಾಗಿದೆ, ನೋಡಬೇಕಾಗಿದೆ. ಈ ಇತ್ತೀಚೆಗೆ ನೋಡಬೇಕಾಗಿದೆ, ಇಲ್ಲಿ ಪೊಲೀಸ್ ಆಫೀಸರ್ಸ್ಗಳು ಎಲ್ಲರೂ ಬಂದು ಹೋಗ್ತಾ ಇದ್ದಾರೆ, ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಎಂಟೈರ್ ಸಂಬಳಗಳನ್ನ ಅವರು ಕೊಟ್ಟು ಅನೇಕ ಸಿಬ್ಬಂದಿಗಳ ಕಷ್ಟಗಳಲ್ಲಿ ಭಾಗಿಯಾಗಿರುವಂತ ಒಂದು ದೊಡ್ಡ ಆಳಗಾರ.
ಹ್ಞೂ ನೋಡಿ, ಇವರೇ ಬಿಗ್ ಬಾಸ್ನ ನಡೆಸ್ಕೊಡ್ತಾ ಇದ್ದರು. ಮತ್ತು ಯಾರು ಬಿಗ್ ಬಾಸ್ ವಿನ್ನರ್ ಆಗಿರ್ತಾರೋ ಅವ್ರುಗಳಿಗೆ ಮನೆಗಳು ಕೊಡ್ತಾ ಕೊಡೋದು, ಇನ್ನಿತರ ಸಹಾಯಗಳನ್ನ ಮಾಡ್ತಾಯಿದ್ರು.
ಇವತ್ತು ಅವರನ್ನ ಕಳ್ಕೊಂಡಿರ್ತಕ್ಕಂಥದ್ದು, ಅನೇಕ ಅವರನ್ನು ನಂಬಿದ್ದಂಥ ಕುಟುಂಬಗಳು ಇವತ್ತು ತುಂಬಾ ಅನಾಥರಂತೆ ಮಾಡ್ತಾ ಇದೆ.
ಒಂದು ರೀ ಇದರ ಪ್ರಕಾರ ಬಂದಂಥ ಪ್ರಕಾರ I T raid ವೇಳೆ ಇವರು ಶೂಟ್ ಮಾಡಿಕೊಂಡ್ರು ಅಂತ ಹೇಳ್ತಾರೆ.
ನನಗಂತೂ ವೈಯಕ್ತಿಕವಾಗಿ ತುಂಬಾ ಮಾಧ್ಯಮದ ಕೈಯ ನಂಬೋಕೆ ಆಗ್ತಾ ಇಲ್ಲ ಈ ತರ ಇವತ್ತು ಆಗ್ತಾ ಇರೋದು.
ಅದು ಏನಾಗಿದೆ ಅನ್ನೋದು ನಮಗೆ ಈಗಷ್ಟೇ ತಿಳಿದು ಬರಬೇಕಾಗಿದೆ, ಮುಂದೆ ದಿನಗಳಲ್ಲಿ ಈಗ ತಿಳಿದು ಬರಬೇಕಾಗಿದೆ, ಬೇರೆ ಇನ್ನೇನು ಇಷ್ಟಿಲ್ಲ.
ಯಾಕಂದ್ರೆ ಒಂದು ಸಮಾಜದ ಒಂದು ಅಸೆಟ್ ಅದು.
ನೋಡಿ, ಇವರೇ ಈ ಕಾನ್ಫಿಡೆಂಟ್ ಗ್ರೂಪ್ನ ಮುಖ್ಯಸ್ಥರು ಮತ್ತು ಬಿಗ್ ಬಾಸ್ನ ಮುಖ್ಯಸ್ಥರು, ಬಿಗ್ ಬಾಸ್ನ ನಡೆಸ್ಕೊಳ್ತಾ ಇದ್ದಾರೆ ಇವರೇ.
ಆದ್ರೆ ಇವತ್ತು ಅವರು ಈ ರೀತಿ ಆಗಿರೋದು ಸಮಾಜಕ್ಕೆ ತುಂಬಲಾರದ ನಷ್ಟ. ಅವರನ್ನ ನೋಡಿರ್ತಕ್ಕಂಥದ್ದು ನಮಗೆ ತುಂಬಾ ಲಾಸು.
ಕಾನೂನು ಸಲಹೆಗಾರರ ಪಕ್ಕದ ಪಕ್ಕದಲ್ಲಿ ಮಾತಾಡ್ತಾ ಇದ್ದಾರೆ ಪಟಾಪಟ್ ಪ್ರಕಾಶ್ ಅಂತ. ಇವರು ಟಿ ವಿ ಮಾಧ್ಯಮದಲ್ಲಿ ಎಲ್ಲ ಮಾತಾಡ್ತಾ ಇರೋದು ನೋಡ್ತಾ ಇದ್ದಾರೆ.
ಮಾಧ್ಯಮದಲ್ಲಿ ತುಂಬಾ ನೋವಾಗ್ತಾ ಇದೆ.
ನಿಜವಾಗ್ಲೂ ಇದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಎಂಬುದು ಒಂದು ಸಂಶಯಾಸ್ಪದವಾಗಿದೆ.
ಒಂದು ತುಂಬಲಾರದ ನಷ್ಟ ಅಂತ ನಾನು ಭಾವಿಸ್ತೀನಿ. ಸರಿ
ನೋಡಿ, ಮಾಧ್ಯಮಗಳ ಒಂದು ಪ್ರಶ್ನೆಗಳಿಗೆ ಅವ್ರಿಗೆ ಉತ್ತರಿಸೋದೇ ಕಷ್ಟ ಆಗಿದೆ, ಆ ರೀತಿಯ ಒಂದು ಪ್ರಶ್ನೆ ಆಗಿದೆ.
ನೋಡಿ, ಒಳಗಾರರು ಬಗ್ಗೆ ಅವ್ರಿಗೆ ಏನಾಗಿತ್ತು ಬೇರೆ ವರ್ಗ, ಅವೆಲ್ಲ ಅವ್ರಿಗೆ ಮ್ಯಾಟ್ರೇ ಅಲ್ಲ ಅದು.
ಪಾಪ ಈ ಸಿ ಜೆ ರಾವ್ ಅವರು ಇನ್ನಿಲ್ಲ ಅಂತ ಅನ್ನೋದ್ರೆ ಇನ್ನು ಮುಂದೆ ಬಿಗ್ ಬಾಸ್ ನಡೆಯುತ್ತೋ ಇಲ್ಲೋ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ.
ಆದ್ರೆ ಅದು ತನಿಖೆ ಆಗ್ಬೇಕಾಗಿದೆ. ಹೊರಗಿದ್ದಾರೆ ಅಂತಂದ್ರೆ ಅದ್ರ ಹಿಂದೆ ಏನಾಗಿದೆ ಅನ್ನೋದನ್ನ ತನಿಖೆ ಆಗ್ಬೇಕಾಗಿದೆ. ಇದು ಅರ್ಲಿ ಸ್ಟೇಜ್ ಅಲ್ಲಿ
ಇನ್ನು ಮುಂದೆ ಬಿಗ್ ಬಾಸ್ ನಡೆಯುತ್ತೋ ಇಲ್ವೋ ಅನ್ನೋದು, ಯಾವ ಹಂತಕ್ಕೆ ಹೋಗುತ್ತೆ ಇದು ಬಿಗ್ ಬಾಸ್ ಅನ್ನೋದು ನಾವು ಕಾದು ನೋಡಬೇಕಾಗಿದೆ.
ಇರ್ಬೋದೇನೋ. ಅದ್ರ ಮಧ್ಯದಲ್ಲಿ ಆ ಕುಟುಂಬ.